ಆರರಿಂದ ರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುತ್ತಿದ್ದು, ಎಲ್ಲರೂ ಸದುಪಯೋಗಪಡಿಸಿಕೊಳ್ಳಿ ಎಂದು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾಗರಾಜು ತಿಳಿಸಿದರು. ಮಳವಳ್ಳಿ ತಾಲೂಕು ಹಸನಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಮಹಿಳಾ ಮತ್ತು ಮಕ್ಕಳ ಗ್ರಾಮಸಭೆ ಉದ್ದೇಶಿಸಿ ಮಾತನಾಡಿ, ಎಲ್ಲಾ ಜನಾಂಗಕ್ಕೂ ಸಮಾನ ಶಿಕ್ಷಣ ನೀಡಲು ಸರ್ಕಾರ ಹೊರಡಿದೆ. ಮಕ್ಕಳನ್ನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಅಭಿವೃದ್ಧಿ ಮಾಡುವ ದೃಷ್ಟಿಯಿಂದ ಹಲವು ಯೋಜನೆಗಳನ್ನು ಹಾಗೂ ಸವಲತ್ತುಗಳನ್ನು ಸರ್ಕಾರ ನೀಡುತ್ತಾ ಬಂದಿದೆ ಎಂದರು. ಇದಕ್ಕೂ ಮುನ್ನ ಗ್ರಾ ಪ ಅಧ್ಯಕ್ಷೆ ಬಸವರಾಜಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಇದೇ ವೇಳೆ ಶಾಲಾ ಮಕ್ಕಳು ಸಿಸಿ ಕ್ಯಾಮರಾ, ಕಾಂಪೌಂಡ್, ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಸೇರಿದಂತೆ ಶಾಲೆಯ ಸಮಸ್ಯೆಗಳನ್ನು ಹೇಳಿಕೊಂಡರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷೆ ಪುಟ್ಟಸಿದ್ದಮ್ಮ, ಗ್ರಾ ಪಂ ಸದಸ್ಯ ಕೃಷ್ಣ, ಪಿಡಿಒ ನಾಗರಾಜು, ಮುಖ್ಯ ಶಿಕ್ಷಕ ಮರಿಮಾದಪ್ಪ, ಗವಿಸಿದ್ದಯ್ಯ, ಸರೋಜಮ್ಮ ಸೇರಿದಂತೆ ಹಲವರು ಇದ್ದರು.
ಹೇಳ್ತಾ ಮಕ್ಕಳು ಮಕ್ಕಳು ಅಂತಂದ್ರೆ ಏನು, ನಾವು ನಾವೇನ್ ಕಳಿಸ್ತೀವಿ ಶಾಲೆಗೆ, ಬರ್ತಾರೆ, ಪಾಠ ಸರ್ ಏನ್ ಹೇಳ್ತಾರೆ, ಹೋಮ್ ವರ್ಕ್ ಮಾಡ್ತಾರೆ, ಓದ್ತಾರೆ ಅನ್ನೋದು ಇಷ್ಟೇ ನಮ್ಮ ಮನ್ಸಲ್ಲಿತ್ತು. ಆದ್ರೆ ಇವಾಗ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಪ್ರಜಾಪ್ರಭುತ್ವದಲ್ಲಿ ಏನೋ ಯಾವುದೇ ಒಂದು ರಂಗಕ್ಕೆ ಹೋದ್ರೆ ಶಿಕ್ಷಣ, ಅದರಲ್ಲಿ ಶಿಕ್ಷಣದ ಜೊತೆಗೆ ಸಂಸ್ಕಾರ ಅನ್ನೋದು ಮೊದಲಿರ್ಬೇಕು. ಆ ಸಂಸ್ಕಾರ ತೊಡುಗೆಗಳಿಂದ ಸಂಸ್ಕಾರ ಸಂಸ್ಕೃತಿಯನ್ನು ಬಿಂಬಿಸ್ತದೆ ಅಂತಂದ್ರೆ ಯಾವುದೇ ದೇಶಕ್ಕೆ ಹೋದ್ರೆ ಭಾರತನ ತುಂಬಾ ಇಷ್ಟಪಡ್ತಾರೆ. ಅವ್ರ ಉಡುಗೆ ತೊಡುಗೆ ಮಾತುಕತೆ ಇದ್ರಲ್ಲೆಲ್ಲ ಬಹಳ ಸೆಳೆಯುವಂತ ದೇಶ ಅಂದ್ರೆ ನಮ್ಮ ಭಾರತ ದೇಶ. ಅದರಿಂದ ಮಕ್ಕಳಿಗೆ ನಾವು ಏನು ಅಂಗನವಾಡಿ ಆಟ ಪಾಠಗಳ ಜೊತೆ ಅವ್ರಿಗೆ ಸ್ವಲ್ಪ ಜನಗಳ ಜೊತೆ ಬೆರಿಬೇಕು ಅಂತ ನಮ್ಮ ಶೈಕ್ಷಣಿಕವಾಗಿ ಯೋಜನೆ ಹಾಕೊಟ್ಟಿದ್ರೆ, ಇನ್ನು ಕೆಲವೊಂದು ಹಂತದಲ್ಲಿ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸು ಮತ್ತೆ ತದನಂತರದ ಪ್ರೌಢಶಾಲೆ ಎಸ್ ಎಲ್ ಸಿ ತನಕ ಮಕ್ಕಳು ಆಟದ ಜೊತೆಗೆ ಪಾಠ, ಅದ್ರ ಜೊತೆಗೆ ಒಂದು ಸ್ಪೋರ್ಟ್ಸ್, ಏನು ಏನೋ ಟಿವಿ ಕೂತ್ಕೊಂಡು ಫಿಲಮ್ ಕೂತ್ಕೊಂಡು ನಾವು ಏನೋ ನೋಡ್ತೀವಿ ಅನ್ನೋದನ್ನ ನಮ್ಮಲ್ಲಿ ಪ್ರತಿಭೆ ಏನು ಅದೇ ಕೆಲವೊಂದು ಆಟೋಟ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಹಾಡುಗಾರಿಕೆ, ಈ ತರದ್ದೆಲ್ಲ ಮಕ್ಕಳು ತುಂಬಿರೋದ್ರಿಂದ ಅದನ್ನ ಗುರುತಿಸ್ಬೇಕಾದವ್ರು ಯಾರು? ನಾವು ತಂದೆ ತಾಯಿಗಳು ಗುರುತಿಸೋದೇ ಇಲ್ಲ. ನಮ್ದೇನು ಅವ್ರಿಗೆ ಊಟ ತಿಂಡಿ ಬಟ್ಟೆ ಶಾಲೆ ಸೇರ್ಸೋದಿಷ್ಟೇ ನಮ್ಮ ಜವಾಬ್ದಾರಿ ಆಗಿರ್ತದೆ. ಮೊದಲಿಗೆ ನಮ್ಗೆ ಗುರುಗಳು ಏನು ಹಿಂದೆ ಮೊದಲೇ ಮನೆ ಮನೆಯ ಮೊದಲ ಪಾಠಶಾಲೆ ಇತ್ತು. ಈಗ ಗುರುಗಳು ಪ್ರತಿಯೊಂದು ನೂರಕ್ಕೆ ನೂರು ಅವರ ಇಲ್ಲಿ ಏನೈತೆ ಅಂತಂದ್ರೆ ಶ್ರಮ ಜಾಸ್ತಿ. ಒಂದು ಮಗು ಯಾವ ತರನೋ ಅನ್ ಅವ್ರ ಮನ್ಸು ಬೇರೆ ಬೇರೆ ಕಡೆ ಡೈವರ್ಟ್ ಆಗ್ತಾ ಇರ್ತದೆ. ಅದನ್ನೆಲ್ಲ ಈ ಮಗುಗೆ ಈ ಪ್ರತಿಭೆ ಇದೆ, ಇದಿದೆ, ಈ ಮಗುನ ಈ ತರ ನಾವು ತಿದ್ಬೇಕು ಅನ್ನೋದು ನಮ್ಮ ಗುರುಗಳಲ್ಲಿ ಇರ್ತದೆ. ಅಂತ ಶಾಲೆಗಳಲ್ಲಿ ಗುರುಗಳು ಉನ್ನತವಾದಂತ ಯಾವುದೇ ಅಧಿಕಾರ, ಹಣ, ಆಸ್ತಿ ಏನೇ ಮೇಲಿದ್ರು ಮೊದಲು ಗುರು ಗುರುವನ್ನ ನಾವು ಮೊದಲು ನೆನೆಸ್ಕೊಳ್ತಾ ಅವರಿಗೆ ನಾವು ಚಿರಋಣಿಯಾಗಿರ್ಬೇಕು. ಸಂಸ್ಕಾರ ಏನ್ ಕಲಿಬೇಕು ಅಂತಂದ್ರೆ ಯಾರೋ ಮೇಡಮ್ ಸರ್.
ಬರ್ತಾ ಇದ್ರ ಕೆಲಸ ಮಾಡ್ತಾರೆ. ಈಗ ನರೇಗಾ ಕೆಲಸ ಅದು ಅಂತ ಅಂತ ಮಾಡ್ಬೇಕು. ಇವಾಗ ಪಾಯ ತೋಡಾಗಿದೆ, ಇನ್ ಬೇಸ್ಮೆಂಟ್ ಮಾಡ್ಬೇಕು, ಕಾಂಪೌಂಡ್ ಗೋಡೆ ಮಾಡ್ಕಟ್ಬೇಕು. ಇನ್ನು ಎಂಟನೇ ಕ್ಲಾಸ್ ಮುಗಿಯೋಷ್ಟೊತ್ತಿಗೆ ಕಾಂಪೌಂಡ್ ಮಾಡಿಸ್ಕೊಡ್ತೀವಿ.
ಬಗ್ಗೆ ನಾನು ಒಂದೆರಡು ಪ್ರಾಸ್ತಾವಿಕ ನುಡಿ. ಮೂಲ ಉದ್ದೇಶ ಇದೆ ಅಂದ್ರೆ, ಇದು ಮಕ್ಕಳಿಗೋಸ್ಕರ, ಮಕ್ಕಳಿಗಾಗಿ ಆಯೋಜಿಸಿರುವಂತಹ ಗ್ರಾಮ ಸಭೆ. ಅವ್ರನ್ನ ಹಕ್ಕುಗಳು ಮತ್ತೆ ಅವರ ಸಮಸ್ಯೆಗಳು ಮತ್ತು ಅವ್ರಿಗೆ ಇರುವಂಥ ಯೋಜನೆಗಳು, ಇದ್ರ ಬಗ್ಗೆ ಸರ್ಕಾರದಿಂದ ಇದಾಗಿರೋದು ಮತ್ತು ಅವ್ರಿಗೆ ಯಾವ್ದಾದ್ರು ಸಮಿತಿಗಳಿದ್ದಾವೆ, ಅವ್ರಿಗೋಸ್ಕರ ಅವ್ರ ಹಕ್ಕುಗಳನ್ನ ಹೇಗೆ ಸಂರಕ್ಷಣೆ ಮಾಡಬೇಕು, ಅವ್ರ ಹಕ್ಕುಗಳನ್ನ ಏನೇನು ಇದೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಳ್ಳೋಕ್ಕೋಸ್ಕರ ಈ ಮ- ಗ್ರಾಮ ಸಭೆಯ ಉದ್ದೇಶ. ಮೇನಾಗಿ ಮಕ್ಕಳ ಹಕ್ಕುಗಳಲ್ಲಿ ನಮಗೆ ಮೇನಾಗಿ ಅವ್ರದ್ದು ಉಚಿತ ಶಿಕ್ಷಣ, ಕಡ್ಡಾಯ ಮತ್ತು ಉಚಿತ ಶಿಕ್ಷಣ. ಎಲ್ಲ ಮಕ್ಕಳಿಗೂ ಆ, ಇದರಿಂದ ಆರರಿಂದ ಹದಿನಾಲ್ಕು ವರ್ಷದ ಎಲ್ಲ ಮಕ್ಕಳಿಗೂ ಕಡ್ಡಾಯವಾಗಿ ಉಚಿತ ಶಿಕ್ಷಣವನ್ನು ಸರ್ಕಾರದ ಇದಾಗಿ ಒಂದು ಆ, ಕಡ್ಡಾಯ ಮತ್ತು ಉಚಿತ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆ, ಅಧಿನಿಯಮದ ಪ್ರಕಾರ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯವಾಗಿ ಉಚಿತ ಶಿಕ್ಷಣ. ಯಾವುದೇ ಭೇದ ಭಾವ, ಜಾತಿ, ಲಿಂಗ, ಯಾವುದೇ ವರ್ಗ, ಯಾವುದೇ ತಾರತಮ್ಯ ಇಲ್ಲದೇ ಎಲ್ಲ ಮಕ್ಕಳಿಗೂ ಕಡ್ಡಾಯವಾಗಿ ಉಚಿತ ಶಿಕ್ಷಣವನ್ನು ಕೊಡಬೇಕು ಅನ್ನೋದು. ಅದರಿಂದ ಎಲ್ಲ ಯಾವುದೇ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು. ಅವರು ಮೂಲ ಉದ್ದೇಶ ಏನು ಅಂತ ಅಂದ್ರೆ, ಅವರು ಅವ್ರ ಮಕ್ಕಳನ್ನ ಸಮಾಜದಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತೆ ಅವ್ರನ್ನ ಸಂ ಶೈಕ್ಷಣಿಕವಾಗಿ ಮತ್ತೆ ಸಾಂಸ್ಕೃತಿಕವಾಗಿ ಅವ್ರನ್ನ ಅಭಿವೃದ್ಧಿ ಮಾಡಬೇಕು, ಮಕ್ಕಳನ್ನ ಈ ಸಮಾಜದ ಮೇಲ್ಸರಿಗೆ ತರಬೇಕು ಅನ್ನೋ ಒಂದು ಉದ್ದೇಶ ಈ ಮಕ್ಕಳ ಗ್ರಾಮ ಸಭೆದು. ಅದರಿಂದ ಅವ್ರಿಗೆ ಉತ್ತಮ ಶಿಕ್ಷಣವನ್ನ ನೀಡೋದ್ರ ಮೂಲಕ ಅವ್ರನ್ನ ಸಾಮಾಜಿಕ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮತ್ತು ಅವ್ರನ್ನ ಸಾಮಾಜಿಕವಾಗಿ ಸಬಲರನ್ನಾಗಿ ಮಾಡಿ, ಆರ್ಥಿಕವಾಗಿ ಇಲ್ಲಿಂದ ಒಳ್ಳೆಯ ಉತ್ತಮ ವಿದ್ಯಾಭ್ಯಾಸ, ಶೈಕ್ಷಣಿಕ ಇದು ಮಾಡೋದ್ರ ಮೂಲಕ ಅವ್ರನ್ನ ಒಳ್ಳೆ ಮಕ್ಕಳನ್ನ ಸಹ ಒಳ್ಳೆ ವ್ಯಕ್ತಿಗಳನ್ನಾಗಿ ರೂಪಿಸುವಂಥದ್ದು. ಆ, ಅದು ಪ್ರಮುಖವಾಗಿ ಕಡ್ಡಾಯ ಮತ್ತು ಉಚಿತ ಶಿಕ್ಷಣ. ಅದು ಆಲ್ರೆಡಿ ಅದ್ರ ಸಂಬಂಧಪಟ್ಟಂಗೆ ಈಗ ಮಕ್ಕಳು ನೋಂದಣಿ ಆಗ್ತಿದ್ದಾರೆ. ಅದರಲ್ಲೂ ಅದ್ರ ಸಬು ಸದುಪಯೋಗ ಎಲ್ಲಾನು ಅದನ್ನು ಪಡ್ಕೊಂಡಿರ್ತಾರೆ. ಇದರಿಂದ ಆರೋಗ್ಯ, ಅವರು ಆರೋಗ್ಯ ಮತ್ತೆ ಜೀವಿಸುವ ಹಕ್ಕನ್ನು.
ಹೇಳ್ತಾ ಮಕ್ಕಳು ಮಕ್ಕಳು ಅಂತಂದ್ರೆ ಏನು, ನಾವು ನಾವೇನ್ ಕಳಿಸ್ತೀವಿ ಶಾಲೆಗೆ, ಬರ್ತಾರೆ, ಪಾಠ ಸರ್ ಏನ್ ಹೇಳ್ತಾರೆ, ಹೋಮ್ ವರ್ಕ್ ಮಾಡ್ತಾರೆ, ಓದ್ತಾರೆ ಅನ್ನೋದು ಇಷ್ಟೇ ನಮ್ಮ ಮನ್ಸಲ್ಲಿತ್ತು. ಆದ್ರೆ ಇವಾಗ ಏನಪ್ಪಾ ಅಂತಂದ್ರೆ ಪ್ರತಿಯೊಂದು ಪ್ರಜಾಪ್ರಭುತ್ವದಲ್ಲಿ ಏನು ಯಾವುದೇ ಒಂದು ರಂಗಕ್ಕೆ ಹೋದ್ರೆ ಶಿಕ್ಷಣ, ಅದರಲ್ಲಿ ಶಿಕ್ಷಣದ ಜೊತೆಗೆ ಸಂಸ್ಕಾರ ಅನ್ನೋದು ಮೊದಲಿರ್ಬೇಕು. ಆ ಸಂಸ್ಕಾರ ತೊಡುಗೆಗಳಿಂದ ಸಂಸ್ಕಾರ ಸಂಸ್ಕೃತಿಯನ್ನು ಬಿಂಬಿಸ್ತದೆ ಅಂತಂದ್ರೆ ಯಾವುದೇ ದೇಶಕ್ಕೆ ಹೋದ್ರೆ ಭಾರತನ ತುಂಬಾ ಇಷ್ಟಪಡ್ತಾರೆ. ಅವ್ರ ಉಡುಗೆ ತೊಡುಗೆ ಮಾತುಕತೆ ಇದ್ರಲ್ಲೆಲ್ಲ ಬಹಳ ಸೆಳೆಯುವಂತ ದೇಶ ಅಂದ್ರೆ ನಮ್ಮ ಭಾರತ ದೇಶ. ಅದರಿಂದ ಮಕ್ಕಳಿಗೆ ನಾವು ಏನು ಅಂಗನವಾಡಿ ಆಟ ಪಾಠಗಳ ಜೊತೆ ಅವ್ರಿಗೆ ಸ್ವಲ್ಪ ಜನಗಳ ಜೊತೆ ಬೆರಿಬೇಕು ಅಂತ ನಮ್ಮ ಶೈಕ್ಷಣಿಕವಾಗಿ ಯೋಜನೆ ಹಾಕೊಟ್ಟಿದ್ರೆ, ಇನ್ನು ಕೆಲವೊಂದು ಹಂತದಲ್ಲಿ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸು ಮತ್ತೆ ತದನಂತರದ ಪ್ರೌಢಶಾಲೆ ಎಸ್ ಎಲ್ ಸಿ ತನಕ ಮಕ್ಕಳು ಆಟದ ಜೊತೆಗೆ ಪಾಠ, ಅದ್ರ ಜೊತೆಗೆ ಒಂದು ಸ್ಪೋರ್ಟ್ಸ್, ಏನು ಏನೋ ಟಿವಿ ಕೂತ್ಕೊಂಡು ಫಿಲಮ್ ಕೂತ್ಕೊಂಡು ನಾವು ಏನೋ ನೋಡ್ತೀವಿ ಅನ್ನೋದನ್ನ ನಮ್ಮಲ್ಲಿ ಪ್ರತಿಭೆ ಏನು ಅದೇ ಕೆಲವೊಂದು ಆಟೋಟ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಹಾಡುಗಾರಿಕೆ, ಈ ತರದ್ದೆಲ್ಲ ಮಕ್ಕಳು ತುಂಬಿರೋದ್ರಿಂದ ಅದನ್ನ ಗುರುತಿಸ್ಬೇಕಾದವ್ರು ಯಾರು? ನಾವು ತಂದೆ ತಾಯಿಗಳು ಗುರುತಿಸೋದೇ ಇಲ್ಲ. ನಮ್ದೇನು ಅವ್ರಿಗೆ ಊಟ, ತಿಂಡಿ, ಬಟ್ಟೆ, ಶಾಲೆ ಸೇರ್ಸೋದಿಷ್ಟೇ ನಮ್ಮ ಜವಾಬ್ದಾರಿ ಆಗಿರ್ತದೆ. ಮೊದಲಿಗೆ.